Garuda Express, an international courier service.
ಇಂದಿನ ಪಂಚಾಂಗ ಹಾಗೂ ರಾಶಿ ಭವಿಷ್ಯ 21/4/2017 ಶುಕ್ರವಾರ. ಇಂದಿನ ಸೂರ್ಯೋದಯ ಬೆಳಿಗ್ಗೆ 5:59ಕ್ಕೆ ಹಾಗೂ ಸೂರ್ಯ ಅಸ್ತ ಸಂಜೆ 6:35ಕ್ಕೆ, ಚಂದ್ರ ಉದಯ ರಾತ್ರಿ 2:42ಕ್ಕೆ, ಚಂದ್ರ ಅಸ್ತ ಮಧ್ಯಾಹ್ನ 1:52ಕ್ಕೆ. ಹೇವಿಳಂಬಿ ನಾಮ ಸಂವತ್ಸರ, ಉತ್ತರಾಯಣ, ವಸಂತ ಋತು, ಚೈತ್ರ ಮಾಸ, ಕೃಷ್ಣ ಪಕ್ಷ, ತಿಥಿ ದಶಮಿ, ನಕ್ಷತ್ರ ಧನಿಷ್ಠ. ಇನ್ನು ರಾಶಿ ಭವಿಷ್ಯಕ್ಕೆ ಬರೋಣ. ಮೇಷರಾಶಿಯವರಿಗೆ, ಈ ರಾಶಿಯಲ್ಲಿ ಇರುವವರು ಯುವತಿಯರಿಗೆ ಕಂಕಣ ಬಲ ಪ್ರಾಪ್ತಿಯಾಗಲಿದೆ, ಶುಭ ದಿನ. ಇನ್ನು ವೃಷಭ ರಾಶಿ, ಆರೋಗ್ಯ ಭಾಗ್ಯ ಉತ್ತಮವಿದ್ದರೂ ಜಾಗ್ರತೆ ಅಗತ್ಯ, ಹೀಗಾಗಿ ಎಚ್ಚರದಿಂದಿರಿ. ಇನ್ನು ಮಿಥುನ ರಾಶಿ, ವಿವಿಧ ರೀತಿಯಲ್ಲಿ ಅತಿಥಿಗಳ ಬಂಧು ಮಿತ್ರರ ಆಗಮನವಿರುತ್ತದೆ, ಕೆಲಸದ ಬದಲಾವಣೆ ಸಾಧ್ಯತೆಗಳು ಕೂಡ ಇವೆ. ಇನ್ನು ಕರ್ಕಾಟಕ ರಾಶಿ, ನೂತನವಾದ ಹೊಸ ಕೆಲಸ ಕಾರ್ಯಗಳಿಗೆ ಇದು ಸಕಾಲ, ಒಳ್ಳೆಯ ಕಾಲ, ಶುಭ ದಿನ. ಇನ್ನು ಸಿಂಹರಾಶಿ, ಹೊಸ ಜಾಗ ಖರೀದಿಗೆ ಅನುಕೂಲವಾದ ದಿನ, ಆದಾಯಕ್ಕೆ ಕೊರತೆ ಇರದು, ಕೈತುಂಬ ಹಣ. ಕನ್ಯಾ ರಾಶಿ, ಆರೋಗ್ಯ ಭಾಗ್ಯ ಸುಧಾರಿಸುತ್ತಾ ಹೋದರೂ ಜಾಗ್ರತೆ ಅಗತ್ಯ, ಎಚ್ಚರದಿಂದಿರಿ. ತುಲಾ ರಾಶಿ, ಕೆಲಸ ಕಾರ್ಯಗಳು ವಿಳಂಬ ರೀತಿಯಲ್ಲಿ ನಡೆಯಲಿವೆ. ವೃಶ್ಚಿಕ ರಾಶಿ, ದಾಂಪತ್ಯದಲ್ಲಿ ಸಮಾಧಾನಕರ ವಾತಾವರಣವಿದ್ದರೂ ಅನವಶ್ಯಕ ಖರ್ಚು ವೆಚ್ಚಗಳಾಗುವವು. ಇನ್ನು ಧನುಷ್ ರಾಶಿಯ ಬಗ್ಗೆ ಹೇಳುತ್ತೇನೆ. ಧನುಷ್ ರಾಶಿಯಲ್ಲಿರುವವರು ಹಣಕಾಸಿನ ವ್ಯವಹಾರಗಳಲ್ಲಿ ತೊಂದರೆ, ಸ್ತ್ರೀ ನಿಮಿತ್ತ ಅಶುಭ ಫಲಗಳು ಉಂಟಾಗಬಹುದು. ಇನ್ನು ಮಕರ ರಾಶಿ, ನ್ಯಾಯಾಲಯದ ಕೆಲಸ ಕಾರ್ಯಗಳಲ್ಲಿ ಯಶಸ್ಸು ನಿಮ್ಮದಾಗಲಿದೆ, ಕಲಾವಿದರಿಗೆ ಇದು ಸಕಾಲ. ಇನ್ನು ಕುಂಭರಾಶಿ, ಆರ್ಥಿಕವಾಗಿ ಹೆಚ್ಚಿನ ಜಾಗೃತಿಯಿಂದ ವ್ಯವಹರಿಸಿರಿ, ಅಧಿಕಾರಿ ವರ್ಗದವರಿಗೆ ಮುಂಬಡ್ತಿ ಯೋಗವಿದೆ. ಕೊನೆಯದಾಗಿ ಮೀನರಾಶಿ, ದೀರ್ಘಕಾಲದ ಆಕಾಂಕ್ಷೆಗಳು ಒಂದೊಂದಾಗಿ ನಡೆಯುತ್ತವೆ, ಹಿರಿಯರು ಆರೋಗ್ಯದ ಬಗ್ಗೆ ಜಾಗ್ರತೆ ವಹಿಸಿಕೊಂಡು ಇರಬೇಕು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.